Hi friends, welcome back to my YouTube channel UK and UP vlogs. Friends ನೋಡಿರಿ, ನಮ್ಮ ಚಿಕ್ಕ ಮಗನಿಗೆ ಸೆರೆಲ್ಯಾಕ್ಸ್ 6 ತಿಂಗಳು ಆಗಕ್ಕೆ ಬಂತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅವನು ಹಾಲು ಸಾಲ್ತಾ ಇಲ್ಲ ಅನಿಸುತ್ತೆ, ಅವನಿಗೆ ಕಿರಿಕಿರಿ ಮಾಡ್ತಾಯಿದ್ದ. ಅದಕ್ಕೋಸ್ಕರ ಸೆರೆಲ್ಯಾಕ್ಸ್ ಮಾಡಿ ತಿನ್ನಿಸಿದ್ರಾಯ್ತು ಅಂತೇಳ್ಬಿಟ್ಟು ಸೆರೆಲ್ಯಾಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ, ಅಕ್ಕಿ ಸೆರೆಲ್ಯಾಕ್ಸು. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಫ್ರೆಂಡ್ಸ್, ಇದರಲ್ಲಿ ಒಂದು ಕಪ್ಪು ಇದರಲ್ಲಿ ಒಂದು ಕಪ್ಪು ಚಲೋ ಅಕ್ಕಿನೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿರಿ, ರೇಷನ್ ಅಕ್ಕಿ ತೊಗೊಂಡ್ರೆ ರೇಷನ್ ಅಕ್ಕಿನೇ ತೊಗೋಬೋದು, ಇನ್ನೂ ಒಳ್ಳೆಯದು. ನಾನು ಇವನ್ನೇ ತೊಗೊಂಡಿದ್ದೀನಿ. ಫಸ್ಟ್ ಇದೊಂದು ಸಲ ಇದನ್ನು ತಿನ್ನಿಸಿದ್ರಾಯ್ತು, ಮತ್ತು ರೇಷನ್ ಅಕ್ಕಿ ತಿನ್ನಿಸಿದ್ರಾಯ್ತು. ಯಾಕಂದರೆ ರೇಷನ್ ಅಕ್ಕಿ ಪಾಲಿಸ್ ಆಗಿರೋಗಿಲ್ಲ, ಅವು ತುಂಬ ಚಲೋ ಇರ್ತಾವಲ್ಲ ಫ್ರೆಂಡ್ಸು ರೇಷನ್ ಅಕ್ಕಿ. ಅದಕ್ಕೋಸ್ಕರ ಫಸ್ಟು ಈ ಚಲೋ ಅಕ್ಕಿದೇ ತಿನ್ನಿಸಿದ್ರಾಯ್ತು ಅಂತೇಳ್ಬಿಟ್ಟು ಚಲೋ ಅಕ್ಕಿನೇ ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಫ್ರೆಂಡ್ಸು, ಸ್ಪೂನಿಲೆ 2 ಸ್ಪೂನು ಉದ್ದಿನಬೇಳೆ, 2 ಸ್ಪೂನು ತೊಗರಿಬೇಳೆ, 2 ಸ್ಪೂನು ಉರದ್ದಾಲು, 2 ಸ್ಪೂನು ಹೆಸರುಬೇಳೆ, 2 ಸ್ಪೂನು ಹೆಸರು ಕಾಳು, ಆಮೇಲೆ ಒಂದು 11 ಬಾದಾಮಿ ತೊಗೊಂಡಿದ್ದೀನಿ, 2 ಸ್ಪೂನು ಶೇಂಗಾ ಕಾಳು, 2 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಉದ್ದಿನಬೇಳೆ, ಆಮೇಲೆ 1 ಸ್ಪೂನು ಇದು ಪಿಸ್ತಾ, ಆಮೇಲೆ 1 ಸ್ಪೂನು ಬಾದಾಮಿ, ಸಾರಿ 1 ಸ್ಪೂನು ಗೋಡಂಬಿ, 1 ಸ್ಪೂನು ಬಾದಾಮಿ, ಆಮೇಲೆ ಒಂದು 4 ಆಕ್ರೋಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಕ್ರೋಟು ಹೀಟ್ ಆಗ್ತೈತಲ್ವ, ಅದಕ್ಕೆ 4 ತೊಗೊಂಡಿದ್ದೀನಿ, ಮತ್ತು ಹೆವಿ ಹೀಟ್ ಆಗಬಾರ್ದು ಅಂತೇಳ್ಬಿಟ್ಟು. ನೋಡಿರಿ, ಇವನ್ನ ನೀಟಾಗಿ ಈಗ ತೊಳ್ಕೊಂಬರ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸು, ಈಗ ಚೆನ್ನಾಗಿ ಅಕ್ಕಿನ ತೊಳ್ಕೊತೀನಿ. ನೋಡಿ, ಈಗ ಅಕ್ಕಿನ ನೀಟಾಗಿ ಒಂದು 4-5 ಸಲ ನೀರಿನ ಕಲರ್ ನೀರು ಥರ ಬರುವಂಗೆ ನೀಟಾಗಿ 4-5 ಸಲ ತೊಳಿಬೇಕು ಫ್ರೆಂಡ್ಸ್. ನಾನು ಅಕ್ಕಿನ ಮತ್ತು ಬೇಳೆನೇ ನೀಟಾಗಿ ಚಪ್ಪರ್ಸ್ಕೊಂಡು ಬಂದೆ. ಹೊರಗಡೆ ಹೋಗಿಬಿಟ್ಟು ಮರದಲ್ಲಿ ಚಪ್ಪರ್ಸ್ಕೊಂಡು ಬಂದಾದಮೇಲೆ ಹುಳ ಮತ್ತು ಕಲ್ಲು ಅವು ಇರ್ತಾವಲ್ಲ ಫ್ರೆಂಡ್ಸು, ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದಾದಮೇಲೆ ನಾನು ನಿಮಗೆ ಮೆಜರ್ಮೆಂಟು ತೋರಿಸಿದೆ. ಆಮೇಲೆ ನೋಡಿರಿ, ಈಗ ಅದನ್ನ ಚೆನ್ನಾಗಿ 4-5 ಸಲನ ಇದು ಅಕ್ಕಿನ ನೀಟಾಗಿ ತೊಳ್ಕೊಂಡು ಬಸಿಯೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಬಸಿದಾದಮೇಲೆ ನೋಡಿರಿ, ಅದನ್ನು ಒಂದು ಪುಟ್ಟಿಗೆ ತಕ್ಕೊಂಡೆ. ಅದು ತಕ್ಕೊಂಡಾದಮೇಲೆ ಫ್ರೆಂಡ್ಸ್, ಮತ್ತು ದಾಲು ಡ್ರೈ ಫ್ರೂಟ್ಸು ಇತ್ತಲ್ಲ, ಅವನು ನೀಟಾಗಿ ತೊಳ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ನೋಡಿ ಈಗ ಅದನ್ನು ನೋಡಿ ನೀರು ಹೆಂಗಿದ್ದಾವೆ, ಕಲರ್ ಬೇರೆ ಐತಿ, ಧೂಳಿರುತ್ತಲ್ಲ ಫ್ರೆಂಡ್ಸು, ಡಸ್ಟ್ ಇರುತ್ತಲ್ಲ, ಅದು ನೀಟಾಗಿ ಹೋಗುತ್ತೆ. ಅದಕ್ಕೆ ನೀಟಾಗಿ ಒಂದು 4-5 ಸಲ ನೀಟಾಗಿ ಚೆನ್ನಾಗಿ ತೊಳ್ಕೊಂಡ್ರೆ ಫ್ರೆಂಡ್ಸ್, ಮಕ್ಕಳಿಗೆ ಕೊಡಬೇಕಂದ್ರೆ ನಾವು ನೀಟ್ನೆಸ್ಸಾಗಿ ಕ್ಲೀನಾಗಿ ಮಾಡಿದರೆ ಹೆಲ್ತಿಯಾಗಿರ್ತಾರೆ. ನೋಡಿರಿ, ಅವನ್ನೆಲ್ಲ ನೀಟಾಗಿ ನೀರು ಬಸಿಯೋಂಗೆ ತೊಳ್ಕೊಂಬಿಟ್ಟು ಮನೆ ಮೇಲುಗಡೆ ಬಿಸಿಲು ಚೆನ್ನಾಗಿತ್ತಲ್ಲ ಫ್ರೆಂಡ್ಸು, ಒಂದು 12:30 ಆಗಕ್ಕೆ ಬಂದಿತ್ತು. ನಾಷ್ಟ ಗೀಷ್ಟ ಮಾಡಿಕೊಂಡು ಆಮೇಲೆ ಇವನ್ನೆಲ್ಲ ನಾನು ಚಪ್ಪರ್ಸ್ಕೊಂಡು ಕ್ಲೀನ್ ಮಾಡ್ರಿಗೆ 12:30 ಆಯಿತು ಫ್ರೆಂಡ್ಸ್. ನಾನು ಮನೆ ಮುಂದೆನೇ ಹಾಕಿದ್ರಾಯ್ತು ಅಂದ್ಕೊಂಡೆ, ಯಾಕಂದರೆ ಅಲ್ಲಿ ಆಲ್ರೆಡಿ 12:30 ಆಗಕ್ಕೆ ಬಂದಿತ್ತಲ್ಲ, ಬಿಸಿಲು ಹೋಗ್ಬಿಟ್ಟಿತ್ತು. ನಮ್ಮ ಯಜಮಾನ್ರು ಮೇಲೆ ಹಾಕಿ ಬರಂಬ, ಹುಡುಗ ಮಲ್ಕೊಂಡಿದ್ದಲ್ಲ ಹೆಂಗಾದರೂ ಅಂತಂದರು ಫ್ರೆಂಡ್ಸ್. ಆಮೇಲೆ ನಮ್ಮ ಚಿಕ್ಕ ಮಗ ಮಲ್ಕೊಂಡ್ಬಿಟ್ಟಿದ್ದ. ಅವ ಏನೇ ಸರಿ ತಿಂದು ಮಲ್ಕೊಂಡಿದ್ದ ಫ್ರೆಂಡ್ಸ್. ಅವ ಏನೇ ಇಲ್ಲ ಅಂದ್ರೂ ಒಂದು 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 ತಾಸು 1.5 ತಾಸು ಮಲ್ಕೊತಿದ್ದ. ಅದಕ್ಕೆ ನಮ್ಮ ಎತ್ತರ್ವ, ನಾನು, ನಮ್ಮ ಯಜಮಾನ್ರು ಈಗ ನೋಡಿರಿ ಮನೆ ಮೇಲ್ಗಡೆ ಟೆರೆಸ್ ಮೇಲೆ ತೊಗೊಂಡೋಗ್ಬಿಟ್ಟು ನೀಟಾಗಿ ಒಣ ಹಾಕ್ತಾ ಆರ ಹಾಕ್ತಾಯಿದ್ದೀವಿ. ಅಕ್ಕಿನ ಸಪ್ರೇಟಾಗಿ ಹಾಕ್ತೀನಿ, ಬೇಳೆನ ಸಪ್ರೇಟಾಗಿ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಹಾಕಿದರೆ ಬೇಗ ಒಣಗ್ಕೊಳ್ಳಲ್ಲ ಅಂತೇಳ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಹಾಕಕತ್ತಾರೆ ನೋಡಿರಿ. ನಾನು ಹಾಕ್ತೀನಂದೆ, ನೀನು ವಿಡಿಯೋ ಸರಿ ಬರಲ್ಲ ಅಂತ ಹೇಳ್ತೀಯ, ನೀನೇ ವಿಡಿಯೋ ಮಾಡಿಬಿಡು ನೀಟಾಗಿ, ನಾನು ಹಾಕ್ತೀನಂದ್ರು ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿರಿ ಈಗ ಅವರು ಹಾಕ್ತಾಯಿದ್ದಾರೆ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಯಥರೊಂದು ಇದ್ದೇ ಇರುತ್ತೆ ಫ್ರೆಂಡ್ಸ್ ಈ ಥರ ಕಿಡಿಗೇಡಿ. ನೋಡಿರಿ ಅವನ ಬಾದಾಮಿ ಆಮೇಲೆ ಗೋಡಂಬಿ ಇತ್ತಲ್ಲ, ಅವನ್ನ ಆರಿಸ್ಕೊಂಡು ತಿಂತಾಯಿದ್ದ. ಈಗ ನೀಟಾಗಿ ಎಲ್ಲನೂ ಅದನ್ನು ತೆಳ್ಳಗೆ ಆಗುವಂಗೆ ನೀಟಾಗಿ ಹೊಸ್ತಾರೆ ಫ್ರೆಂಡ್ಸ್. ಇದ್ರ ಮೇಲೆ ಹೊಚ್ಚಬೇಕು, ಇಲ್ಲ ಅಂತಂದರೆ ಪಾರಿವಾಳ ಸಾಕಿದ್ದಾರೆ ಫ್ರೆಂಡ್ಸ್ ನಮ್ಮ ಮನೆ ಪಕ್ಕ, ಇನ್ನೊಂದು ಮನೆ ಪಕ್ಕ ಬಿಟ್ಬಿಟ್ಟು ಅವು ಒಂದು ಸಲ ನಾವು ನಮ್ಮವ್ವ ಜೋಳ ತೊಳೆದು ಹಾಕಿದ್ಲು, 4 ಕಾಲ್ಪಾವು ಜೋಳ ಆದಾಗ ಬರೀ ಒಂದೇ ಕಾಲ್ಪಾವು ಉಳ್ದಿತ್ತು, ಹಂಗಾಗಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿರಿ ಈಗ ಮುಸ್ತಾ ಇದ್ದಾರೆ. ಅದನ್ನೇ ತೆಳ್ಳಗಿತ್ತು ಫ್ರೆಂಡ್ಸ್ ಇದು ವೇಲು, ತುಂಬ ತೆಳ್ಳಗಂದರೆ ತುಂಬ ತೆಳ್ಳಗಿತ್ತು. ಅದಕ್ಕೆ ಒಂದು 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 ಸೈಡ್ ಹಾಸಿದ್ರು, ಒಂದು ಸೈಡ್ ಹಾಗೆ ಇಟ್ಕೊಂಡಿದ್ರು. ದಾಲೆಲ್ಲ ಅಕ್ಕಿ ಎಲ್ಲ ಹಾಕಿದಾದಮೇಲೆ ನೋಡಿರಿ ಈಗ ಮೇಲೆ ಮುಚ್ಚಿದ್ರು. ಮೇಲೆ ಮುಚ್ಚಿದಾದಮೇಲೆ ಬೆಳಿಗ್ಗೆ ಒಂದು ಎಳ್ನೀರು ತಂದಿದ್ದರು ನಮ್ಮ ಎತ್ತರಂಗೆ ಕುಡಿಯೋಕ್ಕೆ. ಅದನ್ನೇ ಮತ್ತು ಇಟ್ಟರಾಯ್ತು, ಹಾರ್ಕೊಂಡು ಹೋಗಂಗಿಲ್ಲ ಅಂತೇಳ್ಬಿಟ್ಟು ಅದನ್ನು ತೊಗೊಂಬಂದಿದ್ರು. ಆಮೇಲೆ ಅವು ಪುಟ್ಟಿ ತೊಗೊಂಡೋಗಿದ್ವಲ್ಲ ದಾಲಿಗೆ ಮತ್ತು ಅಕ್ಕಿಗೆ, ಅವನು ನೀಟಾಗಿ ಇಟ್ಟರು ಫ್ರೆಂಡ್ಸ್. ಈಗ ನೋಡಿರಿ ಬಂದ್ವಿ. ಆಮೇಲೆ ಫ್ರೆಂಡ್ಸು ನೋಡಿರಿ ಮಳ ಮರುದಿನ ಗುರುವಾರ ಬೆಳಿಗ್ಗೆ, ಬುಧವಾರ ಟೆರೆಸ್ ಮೇಲೆ ಹಾಕಿದ್ವಿ. ಗುರುವಾರ ಬೆಳಗ್ಗೆ ಒಂದು 8:30ಗೆ ಮತ್ತು ನಮ್ಮ ಮನೆ ಮುಂದೆ ಬಿಸಿಲು ಬರುತ್ತೆ ಫ್ರೆಂಡ್ಸ್. 8:30ಲಿಂದ ಹಿಡಿದು ಮಧ್ಯಾಹ್ನ 11:45 12 ಗಂಟೆ ಮಟನೂ ಬಿಸಿಲು ಬರುತ್ತೆ. ಅಲ್ಲಿ ನೀಟಾಗಿ ಚೆನ್ನಾಗಿ ಒಣಗಿದ್ವು ಫ್ರೆಂಡ್ಸು. ಒಣಗಿದಾದಮೇಲೆ ನೋಡಿರಿ ಈಗ ಹೊರಗಡೆ ಇದು ಎತ್ಕೊಂಡಾದಮೇಲೆ ಮತ್ತು ಚಪ್ಪರಿಸಿದೆ ಫ್ರೆಂಡ್ಸ್. ಯಾಕಂದರೆ ಧೂಳು ಇರುತ್ತಲ್ಲ, ಧೂಳು ಕುತ್ಕೊಂಡಿರುತ್ತೆ ಅಂತೇಳ್ಬಿಟ್ಟು ನೀಟಾಗಿ ಚಪ್ಪರಿಸ್ಕೊಂಡು ಮತ್ತು ಇದು ಡ್ರೈ ಫ್ರೂಟ್ಸ್ ಎಲ್ಲ ಸಪ್ರೇಟಾಗಿ ಇಟ್ಕೊಂಡೆ ಫ್ರೆಂಡ್ಸ್. ನೋಡಿರಿ ಎಷ್ಟು ಚೆನ್ನಾಗಿ ಬಿಸಿಲಿಗೆ ಒಣಗಿದಾವ ಅಂತಂದ್ರೆ. ಹಿಂದಿನ ದಿನ ಬುಧವಾರ ಹಾಕಿದ್ನಲ್ವ, ಅವಾಗ ಇನ್ನೂ ಸ್ವಲ್ಪ ಗೋಡಂಬಿ ಮೆತ್ತಗಿತ್ತು. ಅದಕ್ಕೆ ಇನ್ನೂ ನೀಟಾಗಿ ಡ್ರೈ ಆಗಿ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿದ್ರೆ ಫ್ರೆಂಡ್ಸ್ ಭಾಳ ದಿನ ಇಟ್ಟರು ಏನಾಗೋಗಿಲ್ಲ. ಇದು ಏನೇ ಇಲ್ಲ ಅಂದ್ರೆ ಒಂದು ತಿಂಗಳು, 2 ತಿಂಗಳು ಇಲ್ಲಾಂದರೆ 3 ತಿಂಗಳ ಮಟನೂ ಆರಾಮಾಗಿ ಇಟ್ಕೋಬೋದು. ಯಾಕಂದರೆ ಬಿಸಿಲಿಗೆ ನೀಟಾಗಿ ಚೆನ್ನಾಗಿ ಒಣಗಿಸ್ಕೋಬೇಕು ಫ್ರೆಂಡ್ಸು. ಹಸಿ ಹಸಿ ಇರಬಾರ್ದು. ನೀಟಾಗಿ ಚೆನ್ನಾಗಿ 2 ದಿನ ನಾವು ಒಣಗಿಸ್ಕೊಂಡ್ರೆ 3 ತಿಂಗಳು ಇಟ್ಟರು ಏನೂ ಆಗೋಗಿಲ್ಲ ಸೆರೆಲ್ಯಾಕ್ಸು. ಈಗ ನೋಡಿರಿ ಇವನ್ನ ಮತ್ತು ಇದು ಡ್ರೈ ಫ್ರೂಟ್ಸು ಸಪ್ರೇಟಾಗಿ ಹುರ್ಕೊಂಡೆ, ಅಕ್ಕಿ ಸಪ್ರೇಟಾಗಿ ಹುರ್ಕೊಂಡೆ. ಈಗ ಡ್ರೈ ಫ್ರೂಟ್ಸ್ನ ಹುರ್ಕೊತಾ ಇದ್ದೀನಿ ನೋಡಿರಿ.
ಚೆನ್ನಾಗಿ ಘಮ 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 ಅಂತ ವಾಸನೆ ಬರಬೇಕು ಫ್ರೆಂಡ್ಸು. ಅಲ್ಲಿ ಮಟನೂ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಈಗ ಆಗಿದೆ. ಈ ಥರ ಹುರ್ಕೋಬೇಕು ಫ್ರೆಂಡ್ಸು. ಈಗ ನಾವು ಶೇಂಗಾ ಹುರಿದಾಗ ಮೇಲ್ಗಡೆ ಹೆಂಗೆ ಕಲರ್ ಬಂದಿರ್ತೈತಿ, ಆ ಥರನೂ ಎಲ್ಲನೂ ಕಲರ್ ಬರಬೇಕು ಫ್ರೆಂಡ್ಸು. ಅಲ್ಲಿ ಮಟನೂ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ನಾನು ನಮ್ಮ ಎತ್ತರಂಗೆ 6 ತಿಂಗಳ ಇದ್ದಾಗ ಅದನ್ನು ನಮ್ಮ ಅಕ್ಕ ಹೇಳ್ಕೊಟ್ಟಿದ್ಲು ಫ್ರೆಂಡ್ಸು, ಈ ಥರ ಎಲ್ಲ ಮಾಡಬೇಕು. ಯಾಕಂದರೆ ಆಕೆ ನಮ್ಮ ನವ್ಯಾಗ ನಮಿತಾಗ ಮಾಡಿ ತಿನ್ನಿಸಿದ್ಲಂತೆ ಫ್ರೆಂಡ್ಸು, ಈ ಥರ ಎಲ್ಲ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ಲು ನಮ್ಮಕ್ಕ. ಅದನ್ನು ನೋಡಿಬಿಟ್ಟು ನಾನು ಈಗ ನಮ್ಮ ಮಕ್ಕಳಿಗೆನ ಅದನ್ನೇ ಮಾಡಿ ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ಆಕೆಗೆ ಎಕ್ಸ್ಪೀರಿಯೆನ್ಸ್ ಐತಲ್ಲ ಫ್ರೆಂಡ್ಸು. ಹೇಳಿದ್ಲು ನನಗೆ ಈ ಥರ ಮಾಡಿ ತಿನ್ನಿಸು ಒಳ್ಳೆಯದು ಅಂತೇಳಿ ಅಂದ್ಲು. ಆಕೆ ಹೇಳಿದಾದಮೇಲೆ ಆಯಿತು, ಮನೆಯಲ್ಲೇ ಮಾಡಿದ್ರಾಯಿತು ಅಂತೇಳ್ಬಿಟ್ಟು ಈಗ ನೋಡಿರಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ನೀಟಾಗಿ ಹುರ್ಕೊಂಡು ಅದನ್ನು ಸಪ್ರೇಟಾಗಿ ಒಂದು ತಟ್ಟೆಗೆ ತಕ್ಕೊತಾ ಇದ್ದೀನಿ ನೋಡಿರಿ. ನೋಡಿರಿ, ಈ ಥರ ನೀಟಾಗಿ ಹುರ್ಕೋಬೇಕು. ಸ್ಮೆಲ್ ಬರುತ್ತೆ ಫ್ರೆಂಡ್ಸ್, ಘಮ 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 ಹುರಿದಿದ್ದ ಸ್ಮೆಲ್, ಆ ಸ್ಮೆಲ್ ಬರಬೇಕು. ಫುಲ್ ನೀಟಾಗಿ ಹುರಿದಿದ್ದಾದಮೇಲೆ ತೆಗಿಬೇಕು ನೋಡಿರಿ. ಈಗ ಇದು ಡ್ರೈ ಫ್ರೂಟ್ಸು ಹುರಿದ್ನಲ್ವ, ಈಗ ಅಕ್ಕಿ ಬೇಳೆ ಎಲ್ಲ ನೋಡಿದ್ರಲ್ಲ ನೀವು, ಅಕ್ಕಿ ಬೇಳೆ ಎಲ್ಲನೂ ನೀಟಾಗಿ ಅದನ್ನು ಚೆನ್ನಾಗಿ ಕಲರ್ ಬರುವಂಗೆ. ಈಗ ನೋಡಿರಿ ಈ ಥರ ಕಲರ್ ಐತಿ. ಹುರಿದಾದ್ಮೇಲೆ ಯಾವ ಥರ ಕಲರ್ ಬರುತ್ತೆ ನೀವೇ ನೋಡಿರಿ. ಚೆನ್ನಾಗಿ ಇದನ್ನು ಘಮ ಘಮ ಇದು ಹುರಿತಾ ಇದ್ದೀನಿ ಫ್ರೆಂಡ್ಸು. ಇವೆಲ್ಲನೂ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಅಷ್ಟು ಘಮ ಘಮ ಅಂದರೆ ಅಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ಫ್ರೆಂಡ್ಸು. ನೋಡಿರಿ ಈಗ ನೀಟಾಗಿ ಚೆನ್ನಾಗಿ ನೋಡಿರಿ, ಫಸ್ಟ್ ಯಾವ ಥರ ಕಲರ್ ಇತ್ತು, ಈಗ ಯಾವ ಥರ ಕಲರ್ ಆಗೈತೆ ನೋಡಿರಿ. ಹಿಂಗೆ ಆಗ್ತಾನೆ ಇರುತ್ತೆ. ನೀಟಾಗಿ ಚೆನ್ನಾಗಿ ಘಮ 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 ಅಂತ ಸ್ಮೆಲ್ ಬರೋ ಮಟನ ನೀಟಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಫ್ರೆಂಡ್ಸು, 3 ತಿಂಗಳ ಇಟ್ಟರು ಏನು ಪ್ರಾಬ್ಲಮ್ ಆಗೋಗಿಲ್ಲ, ಚೆನ್ನಾಗಿ ಇರುತ್ತೆ ಸೆರ್ಲ್ಯಾಕ್ಸ್. ನೋಡಿ ಈಗ ಚೆನ್ನಾಗಿ ಹುರಿತು ಫ್ರೆಂಡ್ಸು. ಈಗ ಎತ್ತಿಟ್ಕೊತೀನಿ ನೋಡಿ ನಾನು ಸಪ್ರೇಟಾಗಿ ಬೇರೆ ಕಡೆ. ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಬೇಕು ಫ್ರೆಂಡ್ಸು, ಅಲ್ಲಿ ತನಕ ಮಿಕ್ಸಿಗೆ ಹಾಕಂಗಿಲ್ಲ. ನೋಡಿ ಈಗ ಎತ್ತಿಟ್ಕೊಂಡೆ, ಸ್ಟವ್ ಆಫ್ ಮಾಡಿಕೊಂಡೆ. ಇದು ದಾಲು ಮತ್ತು ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸು, ನೀರಲ್ಲಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಕುದಿಸ್ಬಿಟ್ಟು ತಿನ್ನಿಸಿದರೆ ಸರಿ ಸೂಪರಾಗಿರುತ್ತೆ. ಆಮೇಲೆ ನೋಡಿ ಫ್ರೆಂಡ್ಸು, ಬೀಟ್ರೋಟ್ನ ಮಧ್ಯಾಹ್ನ ನಾನು ಇದು ವಿಡಿಯೋ ಮಾಡ್ಕೊತಾ ಇದ್ನಲ್ಲ, ಪಕ್ಕಕ್ಕೆ ನಾನು ಬೀಟ್ರೋಟು ಕುದಿಯೋಕ್ಕಿಟ್ಟಿದ್ದೆ. ಯಾಕಂತಂದರೆ ಬೀಟ್ರೋಟ್ ಪ್ಯೂರಿ ಕೊಟ್ಟರಾಯಿತು ಅಂತ ಹೇಳ್ಬಿಟ್ಟು. ಬೀಟ್ರೋಟ್ ನಿಮಗೆ ಗೊತ್ತಿದ್ದಿದ್ದೇ, ದೇಹಕ್ಕೆ ಒಳ್ಳೆಯದು, ಆಮೇಲೆ ಸ್ಕಿನ್ಗೆ ಒಳ್ಳೆಯದು, ಮತ್ತು ಬ್ಲಡ್ಡು ಶುದ್ಧಿಗೊಳಿಸುತ್ತೆ, ತುಂಬ ಅಂದರೆ ತುಂಬ ಬೆನಿಫಿಟ್ ಐತಿ, ಕರಳನ್ನು ಶುದ್ಧಿಗೊಳಿಸುತ್ತೆ, ಅಷ್ಟು ಬೆನಿಫಿಟ್ ಇದೆ ಫ್ರೆಂಡ್ಸ್ ಬೀಟ್ರೋಟಲ್ಲಿ. ಅದಕ್ಕೆ ಅದನ್ನ ಪ್ಯೂರಿ ಮಾಡಿ ತಿನ್ನಿಸಿದ್ರಾಯ್ತು ಅಂತೇಳ್ಬಿಟ್ಟು ಮಧ್ಯಾಹ್ನ ಕುದ್ಸೋಕ್ಕಿಟ್ಟಿದ್ದೆ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಡ್ರೈ ಫ್ರೂಟ್ಸ್ ಮತ್ತು ಅಕ್ಕಿ ಅವು ಎಲ್ಲ ನೀಟಾಗಿ ತಣ್ಣಗಾಗಿದ್ವು. ತಣ್ಣಗಾದಮೇಲೆ ಹಾಕಬೇಕು ಫ್ರೆಂಡ್ಸು. ಬಿಸಿ ಬಿಸಿದಾಗ ಹಾಕಿಬಿಟ್ರೆ ನೀರು ಒಡೆದು ಬಿಡ್ತೈತಿ, ಆಮೇಲೆ ಹಿಟ್ಟು ಭಾಳ ದಿನ ಬಾಳ್ಕೆ ಬರೋಂಗಿಲ್ಲ. ಅದಕ್ಕೆ ಏನು ಮಾಡಬೇಕು, ನೀಟಾಗಿ ಚೆನ್ನಾಗಿ ಅದು ತಣ್ಣಗಾದಮೇಲೆ ನಾವು ಹಾಕಬೇಕು. ನೋಡಿ ನೋಡಿ ಯಾವ ಥರ ಅಂಗಡಿಯಲ್ಲಿ ಸೆರೆಲ್ಯಾಕ್ಸ್ ಪೌಡ್ರ್ ಇರುತ್ತಲ್ಲ ಅದೇ ಥರ ಇದೆ ನೋಡಿ ಇದು ಪೌಡರು. ನಾನು ಎಷ್ಟು 5 ತಿಂಗಳ ಕಂಪ್ಲೀಟ್ ಆದಮೇಲೆ 6ನೇ ತಿಂಗಳ ರನ್ನಿಂಗ್ ಆದಮೇಲೆ ನಾನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್ ಸೆರೆಲ್ಯಾಕ್ಸ್ ಕೊಡೋಕ್ಕೆ. ಯಾಕಂತಂದರೆ ಎದೆ ಹಾಲು ಸಾಲ್ತಿದ್ದಿಲ್ಲ ಅನಿಸುತ್ತೆ. ಮಧ್ಯೆ ಎಲ್ಲ 5-6 ಸಲ ಎದ್ದೇಳ್ತಿದ್ದ ಫ್ರೆಂಡ್ಸು. ಈಗ ಸೆರೆಲ್ಯಾಕ್ಸ್ ಕೊಡೋಕ್ಕಿಂತ ಪರವಾಗಿಲ್ಲ, ಒಂದು 2-3 ಸಲ ಎದ್ದೇಳ್ತಾನೆ ನೈಟು. ಈಗ ನೋಡಿರಿ, ನಾವು ಹೊರಗಡೆಲಿಂತ್ರ ತರ್ತೀವಲ್ಲ, ಅದು ಯಾವಾಗ ಮಾಡಿರ್ತಾರೋ ಏನೋ ಗೊತ್ತಿರೋಂಗಿಲ್ಲ. ಡೇಟ್ ಅಂತೂ ಇರುತ್ತೆ ಬಿಡ್ರಿ, ಇಲ್ಲ ಅನ್ನಂಗಿಲ್ಲ. ಇದು ನಮ್ಮ ಕಣ್ಣಾರ್ಲೆ ನಾವು ಮಾಡಿರ್ತೀವಲ್ಲ, ಏನೇನು ಹಾಕಿ ಮಾಡಿರ್ತೀವಿ, ಶುದ್ಧವಾಗಿ ನೀಟಾಗಿ ಕ್ಲೀನಾಗಿ ನಾವು ಮನೆಯಲ್ಲೇ ಈ ಥರ ಮಾಡಿ ಮಕ್ಕಳಿಗೆ ತಿನ್ನಿಸಿದ್ರೆ ಫ್ರೆಂಡ್ಸು ನೀಟಾಗಿ ಬೆಳೀತಾರೆ ಮಕ್ಕಳು ಹೆಲ್ತಿಯಾಗಿ, ಏನೂ ಪ್ರಾಬ್ಲಮ್ ಇಲ್ಲಾರ್ದಂಗೆ. ನಾನು 5 ತಿಂಗಳ ಕಂಪ್ಲೀಟಾಗಿ ಈಗ 6ನೇ ತಿಂಗಳ ರನ್ನಿಂಗಲ್ಲೈತಿ ಫ್ರೆಂಡ್ಸು. ಈಗ ಸ್ಟಾರ್ಟ್ ಮಾಡಿದ್ದೀನಿ ಕೊಡೋಕ್ಕೆ. ಆಮೇಲೆ ಮತ್ತು ನಾನು ಫಾರ್ಮುಲಾ ಮಿಲ್ಕ್ ಹಾಲು ಕೊಡ್ತಾಯಿದ್ದೀನಿ. ನಮ್ಮ ಎದೆ ಹಾಲು ಸ್ವಲ್ಪ ಕಡಿಮೆ ಆಗಿದೆ ಫ್ರೆಂಡ್ಸು, ಅದಕ್ಕೋಸ್ಕರ ನಮ್ಮ ಎತ್ತರುಂಗೆ ನಾನು 2 ವರ್ಷ 7 ತಿಂಗಳ ಮಟನೂ ನಾನು ಕೊಟ್ಟಿದ್ದೀನಿ ಎದೆ ಹಾಲು. ಈ ಸಲ ಏನೋ ಗೊತ್ತಿಲ್ಲ ಫ್ರೆಂಡ್ಸು, ಎದೆ ಹಾಲು ಕಡಿಮೆ ಆಯಿತು ನನಗೆ. ಅದಕ್ಕೋಸ್ಕರ ಫಾರ್ಮುಲಾ ಮಿಲ್ಕು ಕೊಡಿ ಅಂತ ಹೇಳಿದರು ಡಾಕ್ಟ್ರು. ಕಡಿಮೆ ಆಗಿದೆ ನಿಮಗೆ ಫಾರ್ಮುಲಾ ಮಿಲ್ಕ್ ಸಿಗುತ್ತೆ ಅಂತೇಳಿ ಹೇಳಿದರು. ಅದನ್ನೇ ಕೊಡ್ತಾಯಿದ್ದೀನಿ ಫ್ರೆಂಡ್ಸು. ಈಗ ನೋಡಿ ಚೆನ್ನಾಗಿ ನೀಟಾಗಿ ಪೌಡರನ್ನು ಮಿಕ್ಸಿಗೆ ಹಾಕ್ಕೊಂಡ್ರು ನಮ್ಮ ಯಜಮಾನ್ರು ನೀಟಾಗಿ. ಯಾಕಂದರೆ ಅವರು ನೀನೇ ನಾನು ಮಾಡಿಬಿಡ್ತೀನಿ, ಮಿಕ್ಸಿಗೆ ಹಾಕ್ಬಿಡ್ತೀನಿ, ವಿಡಿಯೋ ಒಂದೊಂದು ಸಲ ಯದ್ವಾ ತದ್ವಾ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಸಲ ಮಾಡೋಕ್ಕಾಗೋಗಿಲ್ಲಲ್ಲ, ಅದಕ್ಕೆ ನಾನು ಹಾಕ್ತೀನಿ ಮಿಕ್ಸಿಗೆ, ನೀನು ವಿಡಿಯೋ ಮಾಡ್ಕೊಂಡ್ರು ಈಗನೂ ಮತ್ತು ಅದಕ್ಕೆ ನಾನೇ ವಿಡಿಯೋ ಮಾಡಿದೆ. ಅವರೆಲ್ಲ ನೋಡಿರಿ, ಈಗ ಹುರಿದು ಕೊಟ್ಟಿದ್ನೆಲ್ಲ ತಣ್ಣಗಾದಮೇಲೆ ಈಗ ಮಿಕ್ಸಿಗೆ ಹಾಕಿ ಅದನ್ನೆಲ್ಲನೂ ನೀಟಾಗಿ ಚೆನ್ನಾಗಿ ನಾವು ಏನೇ ಮಕ್ಕಳಿಗೆ ಅಡುಗೆ ಮಾಡಬೇಕು ಅಂತಂದ್ರೂ ನೀಟಾಗಿ ನೀಟ್ನೆಸ್ ಇರಬೇಕು ಫ್ರೆಂಡ್ಸು. ನಮ್ಮ ಕೈ ಅಂದರೆ ಮಕ್ಕಳಿಗೆ ಏನು ಲೂಸ್ ಮೋಷನು ಅದು ಆಗೋಗಿಲ್ಲ. ನಾವು ನೀಟಾಗಿ ಎಷ್ಟು ನೀಟಾಗಿ ಮಾಡ್ಕೊತೀವಿ ಅಷ್ಟು ಮಕ್ಕಳು ಹೆಲ್ತಿಯಾಗಿ ಬೆಳೀತಾರೆ ಫ್ರೆಂಡ್ಸ್. ಈಗ ನೋಡಿರಿ, ಫಸ್ಟು ಡ್ರೈ ಫ್ರೂಟ್ಸ್ನ ಸಪ್ರೇಟಾಗಿ ಹಾಕ್ಕೊಂಡಿದ್ರು, ಆಮೇಲೆ ಅಕ್ಕಿನ ಸಪ್ರೇಟ್, ಅಕ್ಕಿ ಬೇಳೆ ಸಪ್ರೇಟಾಗಿ ಹಾಕಿದ್ರು ಫ್ರೆಂಡ್ಸ್. ಅದು ನೋಡಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಮತ್ತು ಈ ಪೌಡರು ನೀಟಾಗಿ ತಣ್ಣಗಾಗಿರಬೇಕು ಫ್ರೆಂಡ್ಸ್. ಅಲ್ಲಿ ಮಟನು ನಾವು ಬಾಕ್ಸಿಗೆ ಹಾಕಿಡಬಾರ್ದು. ನೋಡಿರಿ, ಈ ಥರ ಸ್ಟೀಲಿನ ಕಂಟೆಂಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ ನಾನು. ಈ ಥರ ಸ್ಟೀಲಿಂದ್ರಲ್ಲೇ ಹಾಕಿಡಬೇಕು ಫ್ರೆಂಡ್ಸ್. ಆಮೇಲೆ ಮಕ್ಕಳಿಗೆ ನಾವು ಸ್ಟೀಲೇ ಯೂಸ್ ಮಾಡಬೇಕು, ಸಿಲ್ವರು ಆಮೇಲೆ ಬೇರೆ ಏನೂ ಯೂಸ್ ಮಾಡಬಾರ್ದು. ನಿಮಗೆ ದೇವರು ಒಳ್ಳೇದು ಮಾಡಿದಾನಂದರೆ ನೀವು ಬೆಳ್ಳಿ ಬಟ್ಲ, ಬೆಳ್ಳಿ ಲೋಟದಲ್ಲಿ ನೀವು ಮಾಡ್ಬೋದು ಫ್ರೆಂಡ್ಸ್. ನಮ್ದು ಎಷ್ಟು ನೀಗುತ್ತೆ ನಾವು ಅಷ್ಟು ಸ್ಟೀಲಿಂದ್ರಲ್ಲಿ ಹಾಕ್ತಾಯಿದ್ದೆ ಫ್ರೆಂಡ್ಸ್. ಸ್ಟೀಲಿಂದು ಇದು ಬಾಯ್ಲಲ್ಲಿ ಕೊಡ್ತಾಯಿದ್ದೀನಿ ನೋಡಿರಿ ಈಗ. ಆಮೇಲೆ ಫ್ರೆಂಡ್ಸು ಇದು ನೋಡಿರಿ, ನೈಟು ನಾನು ಮತ್ತು ಏನಾಯಿತು, ಇಷ್ಟು ಪ್ಯೂರಿ ಬಿಟ್ಟಿದ್ದ, ತಿನ್ನಲಿಲ್ಲ ಫ್ರೆಂಡ್ಸು, ಜಾಸ್ತಿ ತಿನ್ನಲಿಲ್ಲ. ಪ್ಯೂರಿ ಬಿಟ್ಟಿದ್ನಲ್ಲ, ಇನ್ನು ವೇಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು ನಾನೇನು ಮಾಡಿದೆ ನೋಡಿರಿ, ಅದಕ್ಕೆ ಒಂದು ಸ್ಪೂನು ಸೆರೆಲ್ಯಾಕ್ಸ್ದು ಸ್ಪೂನ್ ಬರುತ್ತಲ್ಲ, ಆ ಸ್ಪೂನಲ್ಲೇ ಒಂದು ಸ್ಪೂನು ಇದು ಏನು ಸೆರೆಲ್ಯಾಕ್ಸ್ ಪೌಡ್ರ್ ಹಾಕ್ಕೊಂಬಿಟ್ಟು ಅದರಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಈಗ ನೋಡಿರಿ ನಾನು ಚೆನ್ನಾಗಿ ಅದನ್ನು ಒಂದು 15 ನಿಮಿಷ ಮಟನು ನೀಟಾಗಿ ರಸಳಾಗಿ ಬರೋ ಮಟನು ನೀಟಾಗಿ ಈಗ ಕುದಿಸ್ಕೊತೀನಿ ಫ್ರೆಂಡ್ಸ್. ಅದನ್ನು ಗಂಟಿಲ್ಲಾರ್ದಂಗೆ ನೀಟಾಗಿ, ಗಂಟು ಅಂತಂದರೆ ಚಿಕ್ಕ ಚಿಕ್ಕ ಉಳ್ಳೆ ಆಗಿಬಿಡ್ತೈತಲ್ವ ನೀರಲ್ಲಿ ಹಾಕಿದ ತಕ್ಷಣ, ಹಂಗಾಗಬಾರ್ದು ಅಂತ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಗ್ಲಾಸಲ್ಲಿ ಅದು ಬೀಟ್ರೋಟ್ ಕುದಿಸಿದ್ದು ಡಬ್ರಿ ಫ್ರೆಂಡ್ಸ್, ಮತ್ತೇನು ತಿಳ್ಕೊಬೇಡ್ರಿ. ಹಂಗೆ ಮುಚ್ಚಿ ಇಟ್ಟಿದ್ದೆ ನಾನು, ಮತ್ತು ಇದು ಸಾಯಂಕಾಲ ಮಾಡಿದ್ನಲ್ವ, ಹಾಗೆ ಮುಚ್ಚಿಟ್ಟಿದ್ದೆ ನೋಡಿರಿ. ಈಗ ಅದರಲ್ಲೇ ನಾನು ಅರ್ಧ ಲೋಟ ನೀರು ಹಾಕಿಬಿಟ್ಟು ರಾಗಿ ಸಾರಿ ಮಾಡೋಕೆ ಈಗ ನೀರು ಕುದೀತಾ ಇದೆ ಫ್ರೆಂಡ್ಸು. ಈಗ ನೀರಿಗೆ ನಾನು ಅದನ್ನು ಪ್ಯೂರಿ ಇತ್ತಲ್ವ, ಪ್ಯೂರಿ ಮತ್ತು ಹಿಟ್ಟು ಎರಡು ಮಿಕ್ಸ್ ಮಾಡಿ ಒಂದು 15 ನಿಮಿಷ ಏನೇ ಇಲ್ಲಂದರೂ ಚೆನ್ನಾಗಿ ಅದನ್ನು ಕುದಿಸ್ಕೊಂಡು ರಸಳಾಗಿ ಆಗೋ ಮಟನು ನೀಟಾಗಿ ನೋಡಿರಿ. ಅದು ಇದ್ರಂದೂ ಬಾಯ್ಲಂದನು ಕಟೋರಿಯಿಂದನೂ ನೀಟಾಗಿ ಬಳ್ಕೊಂಡು ಡಬ್ರಿಗೆ ಹಾಕ್ಕೊಂಡೆ. ಡಬ್ರಿಗೆ ಹಾಕ್ಕೊಂಡಾದಮೇಲೆ ಈಗ ನೋಡಿರಿ ಈ ಥರ ಮಜ್ಜಿಗೆ ಮಾಡೋದು ಇರುತ್ತಲ್ವ, ಅದರಲ್ಲೇ ನೀಟಾಗಿ ಮಾಡಿದರೆ ಫ್ರೆಂಡ್ಸ್ ಯಾವ ಗಂಟನೂ ಇರೋಲ್ಲ. ಸ್ಪೂನಲ್ಲಿ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ ರಸಳಾಗಿ. ಈ ಥರ ತೊಗೊಂಬಿಟ್ರೆ ನಾವು ಮಜ್ಜಿಗೆ ಮಾಡೋದಂತೀವಿ, ಏನಂತೀರ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದಕ್ಕೆ ನಾವು ಮಜ್ಜಿಗೆ ಮಾಡೋದು ಅಂತೀವಿ. ಈ ಥರದ್ರಲ್ಲಿ ನೀಟಾಗಿ ನೋಡಿರಿ ಹಾಗೆ ತಿರುತ್ತಾನೆ ಇರಬೇಕು ಫ್ರೆಂಡ್ಸು. ತಿರುತ್ತಾ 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 ಏನಾಗ್ತೈತೆ ಅದು ರಸಳಾಗಿ ಆಗುತ್ತೆ. ಆಮೇಲೆ ನಾವು ಮಧ್ಯೆ ಮಧ್ಯೆ ಚಮಚದ ಸ್ಪೂನ್ ತೊಗೊಂಬಿಟ್ಟು ನೋಡ್ತಾ ಇರಬೇಕು. ಇನ್ನೂ ನೋಡಿರಿ ನೀರೈತಿ. ಈಗ ಮತ್ತೆ ನಾನೇನು ಮಾಡಿದೆ, ತಿರ್ವಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಥರ ನೋಡಿ ಒಂಚೂರು ರಸಳಾಗಿ ಬಂದೈತಿ ಫ್ರೆಂಡ್ಸ್, ಮತ್ತು ರಸಳಾಗಿ ಬಂದೈತಿ. ಆಮೇಲೆ ನಾನು ಆಫ್ ಮಾಡಿಕೊಂಡೆ. ಅದು ತಣ್ಣಗಾದಮೇಲೆ ಮತ್ತು ಇನ್ನೂ ಸ್ವಲ್ಪ ರಸಳಾಗಿ ಆಗುತ್ತೆ ಫ್ರೆಂಡ್ಸ್ ಆರಿದಾದಮೇಲೆ. ಈಗ ನಾನೇನು ಮಾಡ್ತೀನಿ, 15 ನಿಮಿಷ ತೊಗೊಂತು ಫ್ರೆಂಡ್ಸ್ ಟೈಮು. 15 ನಿಮಿಷದಾಗ ನೀಟಾಗಿ ರಸಾಳಾಗಿ ಆಗೈತಿ. ನೀವೇ ನೋಡಿ ನೋಡಿ ಈ ಥರ ಇರಬೇಕು ಫ್ರೆಂಡ್ಸ್ ರಸಾಳಾಗಿ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ತೈತಿ. ಈ ನಮ್ಮ ಎತ್ತರವ ನನಗೆ ತಿನ್ಸೋಕೆ ತುಂಬ ಕಾಡಿಸ್ತಿದ್ದ ಫ್ರೆಂಡ್ಸ್. ಇವನು ಹಾಗೇನಿಲ್ಲ ಫ್ರೆಂಡ್ಸು, ಪರವಾಗಿಲ್ಲ, ಸ್ವಲ್ಪ ಕಾಡ್ಸಂಗಿಲ್ಲ. ಹೊಟ್ಟೆ ಹಸಿದ್ರೆ ಊಟ ಮಾಡ್ತಾನೆ. ನಮ್ಮ ಎತ್ತರವ ಅಂತೂ ನಮಗೆ.
ಸಾಕು ಬೇಕಾಗಿ ಮಾಡಿಬಿಡ್ತಿದ್ದ. ಯಾಕಂದರೆ ಅವನು ನನ್ನ ಎದೆ ಹಾಲಿಗೆ ಅಭ್ಯಾಸ ಆಗಿಬಿಟ್ಟಿತ್ತು ಅವನಿಗೆ. ಅದಕ್ಕೋಸ್ಕರ ಇವನಿಗೆ ಕೊಡ್ತೀನಿ ಫ್ರೆಂಡ್ಸು, ಕಡಿಮೆ ಅಲ್ವಾ, ಅದಕ್ಕೆ ಇವನಿಗೆ ಹಸಿವು ಜಾಸ್ತಿ ಆಗ್ತೈತೆ ಅನಿಸುತ್ತೆ. ಪರವಾಗಿಲ್ಲ, ನೀಟ್ನೆಸ್ಸಾಗಿ ತಿಂತಾನೆ ಫ್ರೆಂಡ್ಸು. ಈಗ ನೋಡಿರಿ, ಅದು ತಣ್ಣಗಾದಮೇಲೆ ಸ್ವಲ್ಪ ಬೆಚ್ಚಗಿರುವಾಗೆ ನಾನು ತಿನ್ನಿಸ್ತೀನಿ ನೋಡಿ. ಈಗ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸು. ನೀವು ನಿಮ್ಮ ಮಕ್ಕಳಿಗೆ ಈ ಥರ ಮಾಡಿ ತಿನ್ನಿಸಿ, ತುಂಬ ಒಳ್ಳೆಯದು. ಮನೆಯಲ್ಲೇ ಮಾಡಿದ್ದ ಸೆರೆಲ್ಯಾಕ್ಸ್ ಗೊತ್ತಲ್ವಾ, ನಾವು ಹೆಲ್ತಿಯಾಗಿ ಇದು ಕ್ಲೀನಾಗಿ ನೀಟಾಗಿ ನಾವು ಮಾಡ್ಕೊತೀವಿ ಫ್ರೆಂಡ್ಸು. ಹೊರಗಡೆಲಿಂತ್ರ ತರೋದು ಸ್ಟಾಪ್ ಮಾಡಿದ್ರಾಯಿತು ಅಂತೇಳ್ಬಿಟ್ಟು ನಾನು ಈಗ ನೋಡಿರಿ ಮನೆಯಲ್ಲೇ ನಮ್ಮ ಯಜಮಾನ್ರಿಗೆ ಈಗ ಟೈಮ್ ಕೊಡ್ತಾರೆ ಮನ್ಯಾಗ, ಅದಕ್ಕೆ ಮಾಡ್ಕೊಂಬಿಟ್ಟೆ ನಾನು. ಅವ್ರಿಗೆ ಟೈಮ್ ಇದ್ದಾಗ ಈ ಥರ ಮಾಡಿ ಇಟ್ಕೊಂಬಿಟ್ರೆ ನಮಗೂ ಹೆಲ್ಪ್ ಆಗ್ತೈತಿ ಫ್ರೆಂಡ್ಸು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ನಮ್ಮ ಚಾನಲ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ, ಅಲ್ಲಿ ತನಕ ಬಾಯ್.